Hi hi hello ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಮತ್ತು ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡುವಂತಹ ರೀತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಯಾವ ಮೂಮೆಂಟ್ಸ್ಗಳು ನಡೆಯುವಂತಹ ಸಾಧ್ಯತೆಗಳು ಫೆಬ್ರವರಿ ತಿಂಗಳಲ್ಲಿ ಇದೆ ಅನ್ನುವಂಥದ್ದನ್ನು ತಗೋತಾ ಇದ್ದೀನಿ. ಇದು ಒಂದು ಮಂತಿನ ರೀಡಿಂಗ್ ಆಗಿರತ್ತೆ. ಹಾಗೇನೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ನೀವೇನು ಮಾಡಬೇಕು, ನಿಮ್ಮ ಆಪ್ಷನ್ಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಸೊ ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು pile number one. Orange colour ಇರುವಂತಹ ಪೆನ್ನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಇದು ಪೈಲ್ ನಂಬರ್ ಒನ್, ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ನೋಡಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾವ ಕಲರಿನ ಪೆನ್ನು ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಪೆನ್ನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ಮಂತಿನಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿ ಏನು ಮತ್ತೆ ಅವರು ಯಾವ ರೀತಿ ನಿಮ್ಮ ಬಗ್ಗೆ ಪ್ರೀತಿಯ ವಿಚಾರದಲ್ಲಿ ಆಲೋಚನೆಗಳನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Blue colour ಇರುವಂತಹ ಪೆನ್ನನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡ್ರೋ ಇದು ಪೈಲ್ ನಂಬರ್ ಒನ್ ಆಗಿರತ್ತೆ ಅಲ್ವಾ? ಸೊ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಏನ್ ಆಲೋಚನೆ ಮಾಡ್ತಾರೆ, ಹೇಗ್ ನಡ್ಕೋತಾರೆ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚಿತವಾಗಿ ಅವರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವರ ಹೆಸರನ್ನ ಪದೇ ಪದೇ ಒಂದು ಐದು ಬಾರಿ ಹೇಳ್ಕೊಳ್ಳೋದ್ರ ಮೂಲಕ ಈ ರೀಡಿಂಗ್ ಅನ್ನು ನೋಡೋ ಪ್ರಯತ್ನವನ್ನ ಮಾಡಿ. ಓಕೆ, ಸೊ ಸ್ಪಿರಿಟ್ಸ್ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪೈಲ್ ನಂಬರ್ ಒನ್ ಅವರ ಫೆಬ್ರವರಿ ತಿಂಗಳ ಮೂಮೆಂಟ್ಸ್ಗಳು ಹೇಗಿರತ್ತೆ ಸ್ಪಿರಿಟ್ಸ್? ಓಕೆ, ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮಗೆ ಮೊದಲನೇ ಕಾರ್ಡ್ ಬಂದಿರುವಂತಹದ್ದು ಕಮ್ ಬ್ಯಾಕ್ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಸೊ ಪ್ರೀತಿಯಲ್ಲಿ ಕಮ್ ಬ್ಯಾಕ್ಗಳಾಗುವಂತಹ ಸಾಧ್ಯತೆಗಳಿದೆ, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿ ದೂರಗಳಾಗಿದ್ರೆ, ಅಥವಾ ಬ್ರೇಕಪ್ಗಳಾಗಿದ್ರೆ, ಅಥವಾ ಇಷ್ಟು ದಿನದವರೆಗೂ ಕಮ್ಯುನಿಕೇಶನ್ನೇ ಇರಲಿಲ್ಲ ಮೇಡಮ್, ನಾವು ವೇಟ್ ಮಾಡ್ತಾ ಇದ್ದೆ ಅಂತ ಹೇಳ್ತಿರಲ್ಲ, ಅಂತಹವರಿಗೆ ಕೆಲವೊಬ್ಬರಿಗೆ ಕಮ್ ಬ್ಯಾಕ್, ನಿಮ್ಮ ಪ್ರೀತಿಯ ವ್ಯಕ್ತಿ ಕಮ್ ಬ್ಯಾಕ್ ಆಗುವಂತಹ ಸಾಧ್ಯತೆಗಳಿದೆ. ಪ್ರೀತಿಯ ವಿಚಾರದಲ್ಲಿ ರೀಸ್ಟಾರ್ಟ್ಗಳಾಗುವಂತಹ ಸಾಧ್ಯತೆಗಳು ಇದೆ. ರೀಸ್ಟಾರ್ಟ್ ಅಥವಾ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ಮೊದಲನೇ ಕಾರ್ಡಿನಲ್ಲಿಯೇ ತೋರಿಸಿದ್ದಾರೆ. ಅಂದ್ರೆ ಫೆಬ್ರವರಿ ಮಂತಿನಲ್ಲಿ ಪ್ರೀತಿಯಿಂದ ಯಾರೆಲ್ಲ ದೂರ ಆಗಿದ್ರೋ ಅವರಿಗೆ ನಿಮ್ಮ ಪ್ರೀತಿ ವಾಪಸ್ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಮೊದಲನೇ ಕಾರ್ಡಿನಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಅವರು ಆಲೋಚನೆಯನ್ನ ಮಾಡುವಂತಹ ರೀತಿ ಹೇಗಿರುತ್ತೆ ಅನ್ನೋದಾದ್ರೆ social media, spy, online dating, social ಮೀಡಿಯಾಗಳಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಆನ್ಲೈನ್ಗಳಲ್ಲಿ ವಾಟ್ಸಪ್ ಇರ್ಬೋದು, ಚಾಟಿಂಗ್ಗಳ ಮೂಲಕ ಇರಬಹುದು, ನಿಮ್ಮನ್ನ ಅವರು ನಿಮ್ಮನ್ನ ಅವರು ಕಮ್ಯುನಿಕೇಶನ್ಸ್ ಅನ್ನ ಮಾಡುವ ಪ್ರಯತ್ನವನ್ನ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಆ ರೀತಿ ನಾನು ಪ್ರಯತ್ನಗಳನ್ನ ಮಾಡಬಹುದಲ್ಲ ಅನ್ನುವಂತಹ ಯೋಚನೆಗಳನ್ನ ಮಾಡಿ ಮೂಮೆಂಟ್ಸ್ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಫೆಬ್ರವರಿ ಮಂತಿನಲ್ಲಿ ಇದೆ ಅನ್ನುವಂಥದ್ದನ್ನ ಸೆಕೆಂಡ್ ಕಾರ್ಡ್ನಲ್ಲಿ ಕೊಟ್ಟಿದ್ದಾರೆ. So next card spirit. Okay, next ಕಾರ್ಡಿನಲ್ಲಿ ರಾಂಗ್ ಮೋಟಿವೇಟ್ಸ್ ಮಿಸ್ಲೀಡಿಂಗ್ ಲಯರ್. ಅಂದ್ರೆ ಏನು, ಕೆಲವೊಂದು ರೀತಿಯ ವಿಚಾರಗಳಲ್ಲಿ ಕಮ್ ಬ್ಯಾಕ್ ಆದಾಗ ಅವರು ನಿಮಗೆ ಒಂದು ರೀತಿಯ ಸುಳ್ಳುಗಳನ್ನ ಹೇಳಿ ಕಮ್ ಬ್ಯಾಕ್ ಆಗ್ಬೋದು ಮೇ ಮೇ ಬಿ, ಅಥವಾ ಪ್ರೀತಿಯ ವಿಚಾರದಲ್ಲಿ ಮಿಸ್ಲೀಡಿಂಗ್ ಆಗಿದೆ ಅನ್ನುವಂತಹ ರೀತಿಯಲ್ಲಿ ಅವರು ನಿಮಗೆ ಕೆಲವೊಂದು ರೀತಿಯ ಚಿಕ್ಕ ಪುಟ್ಟ ಸುಳ್ಳುಗಳನ್ನ ಹೇಳೋದ್ರ ಮೂಲಕ ಅವರು ಪ್ರೀತಿಯನ್ನು ಉಳಿಸ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಮಿಸ್ಕಮ್ಯುನಿಕೇಶನ್ಸ್ಗಳಾದಾಗ, ಬ್ರೇಕಪ್ಸ್ಗಳಾದಾಗ ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಅಂದ್ರೆ ಚಿಕ್ಕ ಪುಟ್ಟ ಕೆಲವೊಂದು ಸುಳ್ಳುಗಳನ್ನ ಹೇಳಲೇಬೇಕು. ಹೇಳಿದ್ರೂ ಪರವಾಗಿಲ್ಲ, ನಾನು ನಿಮ್ಮ ಹತ್ರ ಮಾತಾಡ್ಬೇಕು, ರೀಯೂನಿಯನ್ ಮಾಡ್ಕೋಬೇಕು, ಪ್ರೀತಿಯ ವಿಚಾರದಲ್ಲಿ ರೀಸ್ಟಾರ್ಟ್ ಅನ್ನ ಮಾಡ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಅವರು ಮೂಮೆಂಟ್ಸ್ ಅನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, next card spirit. Okay, next ಕಾರ್ಡಿನಲ್ಲಿ ತುಂಬಾ ದೂರ ಇದೆಯಾ, ಫಾರ್ ಆಫ್ ಡಿಸ್ಟೆನ್ಸ್, ತುಂಬಾ ದೂರ ಇದೆಯಾ, ಪ್ರೀತಿಯ ವಿಚಾರದಲ್ಲಿ ತುಂಬಾ ದೂರ ಇರುವಂತಹದ್ದು. ಯಾಕಂದ್ರೆ ಕಮ್ಯುನಿಕೇಶನ್ಸ್ಗಳೇ ಇಲ್ಲದ ಹಾಗೆ ನೀವು ಇರುವಂತಹ ಕೆಲವೊಂದು ಪ್ರೀತಿಗಳಿದ್ದ ಇದ್ದವರಿಗೆ ಡಿಸ್ಟೆನ್ಸ್ ಅನ್ನೋದು ತುಂಬಾ ದೂರದಲ್ಲಿ ಇದೆ. ಆ ಡಿಸ್ಟೆನ್ಸ್ ದೂರದಲ್ಲಿ ಇರೋದನ್ನ ಅದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ಕೆಲವೊಂದು ರೀತಿಯ ಸುಳ್ಳುಗಳನ್ನ ನಾನು ಹೇಳಿ ಆದ್ರೂ ನನ್ನ ಪ್ರೀತಿಯನ್ನ ನಾನು ಉಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಿನ್ಯಾವ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್?
ಓಕೆ, ಸೊ ಕೆಲವೊಂದು ಡ್ರಾಮಾಗಳನ್ನ ಕೂಡ ಮಾಡುವಂತಹ ಸಾಧ್ಯತೆಗಳಿದೆ. ಏನು ಅನ್ನೋದಾದ್ರೆ, ನಿಮ್ಮ ಅಟೆನ್ಷನ್ಸ್ ಅನ್ನ ಅವರ ಕಡೆ ತಗೊಳ್ಳೋದಕ್ಕೋಸ್ಕರ, ಸಿಚುಯೇಷನ್ಸ್ಗಳನ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಕೆಲವೊಂದು ಡ್ರಾಮಾಗಳನ್ನ ಕೂಡ ಮಾಡುವಂತಹ ಸಾಧ್ಯತೆಗಳು ಇದೆ. Because ಪ್ರೀತಿಯ ವಿಚಾರದಲ್ಲಿ ಏನೇ ಮಾಡಿದ್ರೂ ಪರವಾಗಿಲ್ಲ, ಪ್ರೀತಿಯ ಮುಂದುವರಿಕೆಗಳನ್ನ ಮಾಡ್ಬೇಕಷ್ಟೇ. ಅದಕ್ಕೆ ಏನೇ ಸುಳ್ಳು ಹೇಳೋದಾಗ್ಲಿ, ಯಾವುದೇ ಡ್ರಾಮಾವನ್ನ ಮಾಡೋದಾಗ್ಲಿ, ಏನೇ ಆದ್ರೂ ಕೂಡ ನಾನು ಪ್ರೀತಿಯನ್ನ ಉಳ್ಕೊಳ್ಳೋ ಕಡೆಗೆ ಅಥವಾ ನನ್ನ ಪ್ರೀತಿಯ ವ್ಯಕ್ತಿ ಅಂದ್ರೆ ನೀವು ಅವರನ್ನ ಅಟೆನ್ಷನ್ಸ್ ಮಾಡ್ಕೊಳ್ಳೋ ಕಡೆಗೆ, ನಿಮ್ಮ ಅಟೆನ್ಷನ್ಸ್ ಅವರ ಕಡೆ ಬರೋ ತರ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡಬಹುದು, ನಾನು ಅದನ್ನ ಮಾಡೇ ಮಾಡ್ತೀನಿ ಅನ್ನುವಂತಹ ಮನಸ್ಥಿತಿಗಳಲ್ಲಿರ್ತಾರೆ. ಆ ರೀತಿಯ ಆಲೋಚನೆಗಳನ್ನ ಕೂಡ ಮಾಡ್ತಿರ್ತಾರೆ. ಕೇರಿಂಗ್ ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್, ಬಹಳಷ್ಟು ಕೇರನ್ನ ಮಾಡುವಂತಹದ್ದು. ನೀವು ಏನೇ ಹೇಳಿದ್ರು ಕೂಡ ಬಹಳಷ್ಟು ಅರ್ಥ ಮಾಡ್ಕೋತೀನಿ, ನೀನು ಹೇಳಿದ ಹಾಗೆ ಕೇಳ್ತೀನಿ ಅನ್ನುವಂತಹ ಹಲವಾರು ರೀತಿಯ ಮಾತುಗಳನ್ನ ಕೂಡ ಆಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ಬರ್ತಾ ಇರುವಂತಹ ಕಾರ್ಡ್ ಏನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ರಿಯೂನಿಯನ್ ಇರುತ್ತೆ, ಮತ್ತೆ ಪ್ರೀತಿಯ ವಿಚಾರದಲ್ಲಿ ರೀಸ್ಟಾರ್ಟ್ಗಳು ಇರುತ್ತೆ. ಅಂದ್ರೆ ಪಾಸಿಟಿವ್ ಮೂಮೆಂಟ್ಸ್ಗಳ ಹತ್ರ ಹೋಗುವಂತಹ ಪ್ರಯತ್ನಗಳಲ್ಲಿ ಅವರು ಆಲೋಚನೆಗಳನ್ನ ಮಾಡಿಯೇ ಮೂವ್ಗಳನ್ನ ತಗೋತಾರೆ. ಎಷ್ಟೇ ದಿನದಿಂದ ನೀವು ಕಮ್ಯುನಿಕೇಶನ್ ಗ್ಯಾಪ್ಗಳಲ್ಲಿದ್ರು, ಬ್ರೇಕಪ್ಗಳಲ್ಲಿದ್ರು ಅಥವಾ ಮಿಸ್ಕಮ್ಯುನಿಕೇಶನ್ಸ್ಗಳಲ್ಲಿ ಇದ್ರೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳೇಬೇಕು ಅನ್ನುವಂತಹ ಮನಸ್ಥಿತಿಯಿಂದಲೇ ಮುಂದುವರಿಕೆಗಳನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಫೆಬ್ರವರಿ ತಿಂಗಳಿಗೆ ಅವರು ಕೊಡುವಂತಹ ಒಂದು ಮೆಸೇಜ್ ಏನಾದರೂ ಕೊಡೋದಕ್ಕೆ ಇಷ್ಟಪಡ್ತಾರ? ನಿಮ್ಮ ಪ್ರೀತಿಯ ವ್ಯಕ್ತಿ ಫೆಬ್ರವರಿ ತಿಂಗಳಿಗೆ ಕೊಡುವಂತಹ ಮೆಸೇಜ್ ಏನೋ ಪ್ರೀತಿಯ ವಿಚಾರದಲ್ಲಿ ಅನ್ನೋದನ್ನ ನೋಡ್ಬೇಡ. ಓಕೆ, ಸೊ ಏನಿದೆ ಸ್ಪಿರಿಟ್ಸ್ ಫೆಬ್ರವರಿ ತಿಂಗಳಲ್ಲಿ ಪೈಲ್ ನಂಬರ್ ಒನ್ ಅವರ ಪ್ರೀತಿಯ ವ್ಯಕ್ತಿ? Unworthy, you are a better person than I am. ಅಂದ್ರೆ ಅವ್ರು ಹೇಳೋದೇನಂದ್ರೆ, ನನಗಿಂತಲೂ ಕೂಡ ಬೆಟರ್ ನೀನು, ನನಗಿಂತಲೂ ಕೂಡ ನೀನು ಬೆಟರ್ ಆಗಿರ್ತೀಯ, ನಾನೇ ನಿನಗೆ ವರ್ತಿಲ್ಲ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡುವಂತಹದ್ದು ಮತ್ತೆ ಮೆಸೇಜ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಸೊ ನನ್ನಿಂದ ಆದ ತಪ್ಪುಗಳನ್ನ ನಾನು ಸರಿ ಮಾಡಿಕೊಂಡು ಪ್ರೀತಿಯಲ್ಲ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ, ಬೆಳೆಸ್ಕೊಳ್ಳೋ ಕಡೆಗೆ ನಾನು ಪ್ರಯತ್ನವನ್ನ ಮಾಡೇ ಮಾಡ್ತೀನಿ, ನಾನು ಕಮ್ ಬ್ಯಾಕ್ ಆಗೇ ಆಗ್ತೀನಿ ಅನ್ನುವಂತಹ ಕೆಲವೊಂದು ರೀತಿಯ ವಿಚಾರಗಳು ಫೆಬ್ರವರಿ ತಿಂಗಳಲ್ಲಿ ಬರ್ತಾ ಇದೆ. ಓಕೆ, ಕಾರ್ಡ್ಸ್ಗಳನ್ನ ನಾವು ಶಫಲ್ ಮಾಡಿ ನೋಡಿದಾಗ ರೀಜನರೇಷನ್ ಅಥವಾ ರೀಸ್ಟಾರ್ಟ್, ರಿಯೂನಿಯನ್, ಕಮ್ ಬ್ಯಾಕ್ ಮತ್ತೆ ಸೋಷಿಯಲ್ ಮೀಡಿಯಾಗಳ ಮೂಲಕವಾಗಿ ಅವರು ನಿಮ್ಮನ್ನ ಕಮ್ಯುನಿಕೇಶನ್ಸ್ ಅನ್ನ ಮಾಡುವಂತಹ ರೀತಿ, ಬಹಳಷ್ಟು ಕೇರಿಂಗ್ಗಳನ್ನ ಮಾಡುವಂತಹದ್ದು, ಅದು ಡ್ರಾಮಾ ಅನ್ಸಿದ್ರು ಕೂಡ ಅದು ಮೂಮೆಂಟ್ಸ್ಗಳನ್ನ ಮಾಡುವಂತಹದ್ದು. ಎಷ್ಟೇ ದೂರ ಇದ್ರೂ ಹಲವಾರು ಸುಳ್ಳುಗಳ ಮೂಲಕವಾದ್ರೂ ನಾನು ಪ್ರೀತಿಯನ್ನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅನ್ನುವಂತಹ ರೀತಿಯ ಮೂಮೆಂಟ್ಸ್ಗಳನ್ನ ಮಾಡುವಂತಹ ರೀತಿಯಲ್ಲಿಯೇ ಅವರು ಆಲೋಚನೆಗಳನ್ನ ಮಾಡುವಂತಹದ್ದು ಮತ್ತು ಅದೇ ರೀತಿಯ ಮೂಮೆಂಟ್ಸ್ಗಳನ್ನ ಕೂಡ ಮಾಡುವಂತಹದ್ದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. So ಯಾರೆಲ್ಲ ಈ ಆರೆಂಜ್ ಕಲರ್ ಇರುವಂತಹ ಒಂದು ಪೆನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪರ್ಸನ್ ಆಲೋಚನೆ ಮಾಡುವಂತಹ ರೀತಿ ಮತ್ತು ಅವರು ಯಾವ ಮೂಮೆಂಟ್ಸ್ನ ಕಡೆ ಗಮನವನ್ನ ಕೊಡ್ತಾರೆ, ಪ್ರೀತಿಯ ವಿಚಾರದಲ್ಲಿ ಫೆಬ್ರವರಿ ತಿಂಗಳು ನಿಮ್ಗೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ನೋಡ್ತಾ ಹೋಗೋಣ. ಓಕೆ, ಶಫ್ಲಿಂಗ್ ಕಾರ್ಡ್ಸ್ಗಳ ಆಧಾರದ ಮೇಲೆ ನಾನು ರೀಡಿಂಗ್ ಅನ್ನ ಮಾಡ್ತಾ ಇದ್ದೇನೆ. Okay, so spirits, pile number two ಅವರ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಸೊ ಹೊರಗಡೆಯಿಂದ ಬರುವಂತಹ ಸೌಂಡ್ಗಳಿಗೆ ಪ್ಲೀಸ್ ಡಿಸ್ಟರ್ಬ್ ಆಗಬೇಡಿ, ಅದು ನನ್ನ ಕಡೆಯಿಂದ ಅಲ್ಲ, ಔಟ್ಸೈಡ್ ಇಂದ ಬರ್ತಾ ಇರುತ್ತೆ. ಆ ಕಾರಣವನ್ನ ಇಟ್ಕೊಂಡು ನಾನು ರೀಡಿಂಗ್ ಅನ್ನು ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಕಂಟಿನ್ಯೂಷನ್ಸ್ ಅನ್ನ ಮಾಡ್ತೀನಿ, ನಿಮಗೆ ಕೇಳಿಸುವ ಹಾಗೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ರೀಡಿಂಗ್ ಅನ್ನ ಶುರು ಮಾಡೋಣ. ಮತ್ತೆ ಪೈಲ್ ನಂಬರ್ ಟೂ ಅವರಿಗೆ ಬಂದಿರುವಂತಹ ಲಾಯಲ್ ಅಂಡ್ ಟ್ರಸ್ಟ್ ವರ್ತಿ. ಪ್ರೀತಿ ವಿಚಾರದಲ್ಲಿ ನಾನು ತುಂಬಾ ಲಾಯಲ್ ಆಗಿ ಇರ್ತೀನಿ, ಪ್ರಾಮಾಣಿಕವಾಗಿ ಇರ್ತೀನಿ, ಮತ್ತೆ ನಿನಗೆ ಎಲ್ಲಿಯೂ ಕೂಡ ಇವರನ್ನ ಯಾಕೆ ನಾನು ಪ್ರೀತಿಸದೆ ಅನ್ನುವಂತಹ ಮನಸ್ಥಿತಿಯೇ ಬರಬಾರ್ದು, ಆ ರೀತಿಯಲ್ಲಿ ನಾನು ಪ್ರೀತಿಯನ್ನ ಮುಂದುವರಿಸ್ತೀನಿ ಅನ್ನುವಂತಹ ಆಲೋಚನೆಗಳನ್ನ ಅವರು ಮಾಡ್ತಿರ್ತಾರೆ. ಮತ್ತೆ ಅದೇ ರೀತಿಯ ಮೂಮೆಂಟ್ಸ್ಗಳನ್ನ ಕೂಡ ತಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. Next card spirit. Okay, manifestation. ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಕೂಡ ಆಗ್ಬಾರ್ದು ಅಂತ ಅವರು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ. ಸೊ ನನ್ನ ಪ್ರೀತಿಯಲ್ಲಿ ಯಾರದೇ ಕಣ್ ಬೀಳ್ಬಾರ್ದು, ಯಾವುದೇ ರೀತಿಯ ದೃಷ್ಟಿ ಆಗ್ಬಾರ್ದು, ನಮ್ಮ ಪ್ರೀತಿಯನ್ನು ನಾವು ಉಳಿಸ್ಕೋಬೇಕು, ನನಗೆ ಈ ಪ್ರೀತಿ ಬೇಕೇ ಬೇಕು, ತುಂಬಾ ಲಾಯಲ್ ಆಗಿರ್ತೀನಿ ಅನ್ನುವಂತಹ ರೀತಿಯಲ್ಲಿ ಯಾವಾಗಲೂ ಕೂಡ ಮ್ಯಾನಿಫೆಸ್ಟೇಷನ್ ಅನ್ನ ನಿಮ್ಮ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಇನ್ನೊಂದೇನಂದ್ರೆ running from responsibilities responsibilities ghosting. ಅಂದ್ರೆ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ಗಮನವನ್ನ ಕೊಡ್ತಾ ಇರ್ತಾರೆ, ಆದ್ರೆ ರೆಸ್ಪಾನ್ಸಿಬಿಲಿಟೀಸಿನ ವಿಚಾರ ಬಂದಾಗ ಸ್ವಲ್ಪ ದೂರ ಉಳಿಯುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಯಾಕೆ ಅನ್ನೋದನ್ನ ನಾವು ತಗೊಳ್ಳೋಣ. ಓಕೆ, ಯಾಕೆ ಆ ಕಾರ್ಡ್ ಬಂದಿದೆ ಸ್ಪಿರಿಟ್ಸ್? ಯಾಕೆ ಆ ಕಾರ್ಡ್ ಬಂದಿದೆ ಅನ್ನೋದಾದ್ರೆ ಎಮೋಷನಲ್ ಸ್ಟೆಬಿಲಿಟಿ ಮತ್ತೆ ಅಕ್ಸೆಪ್ಟಿಂಗ್ ರಿಯಾಲಿಟಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎಮೋಷನಲ್ ಸ್ಟೆಬಿಲಿಟಿಗಳ ವಿಚಾರಗಳಿಗೆ ಬಂದಾಗ ಮತ್ತು ರಿಯಾಲಿಟಿಗಳ ವಿಚಾರಗಳಿಗೆ ಬಂದಾಗ ರೆಸ್ಪಾನ್ಸಿಬಿಲಿಟೀಸ್ಗಳಿಂದ ಸ್ವಲ್ಪ ದೂರ ಸರಿಯುವಂತಹ ಪ್ರಯತ್ನವನ್ನ ಮಾಡ್ತಾರೆ.
ಅಂದ್ರೆ ರೆಸ್ಪಾನ್ಸಿಬಿಲಿಟೀಸ್, ಪ್ರೀತಿಯೇ ಬೇರೆ, ರಿಯಲ್ ಆದಂತಹ ಜೀವನಕ್ಕೆ ಬಂದಾಗ ಹಲವಾರು ಅಡೆತಡೆಗಳಿರುತ್ತೆ. ನೀವು ಕೇಳಿದಂತಹ ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ಗಳನ್ನ ಇರಬಹುದು ಅಥವಾ ಕೆಲವೊಂದು ರೀತಿಯ ಎಮೋಷನಲ್ ಸ್ಟೆಬಿಲಿಟೀಸ್ಗಳಿಗೆ ಬಂದಾಗ ಅಥವಾ ಸೀರಿಯಸ್ ಕಮಿಟ್ಮೆಂಟ್ಗಳಿಗೆ ಬಂದಾಗ ಸ್ವಲ್ಪ ದೂರವನ್ನ ಸರಿತಾರೆ. ಯಾಕಂದ್ರೆ ರಿಯಾಲಿಟಿಯ ಬಗ್ಗೆ ಕೂಡ ಅವರು ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಇನ್ಯಾವುದು ಅಂದ್ರೆ ರೀಕನ್ಸಿಲಿಯೇಷನ್ ಅಂಡ್ ರೀಯೂನಿಯನ್. ರೀಕನ್ಸ್ ರೆಸ್ಪಾನ್ಸಿಬಿಲಿಟೀಸ್ಗಳ ವಿಚಾರಕ್ಕೆ ಬಂದಾಗ ದೂರ ಹೋಗೋ ಪ್ರಯತ್ನವನ್ನ ಮಾಡಿದ್ರು ಕೂಡ ಇಮೋಷನಲ್ ಆಗಿ ಸ್ಟೆಬಿಲಿಟಿಗೋಸ್ಕರವಾಗಿ ಮತ್ತೆ ಅಕ್ಸೆಪ್ಟಿಂಗ್ ರಿಯಾಲಿಟಿ, ರಿಯಾಲಿಟಿಗಳನ್ನ ಅಕ್ಸೆಪ್ಟ್ ಮಾಡಿ ಮತ್ತೆ ಪುನಃ ಅವರು ರೀಕನ್ಸಿಲಿಯೇಷನ್ ಆಗುವಂತಹ ಸಾಧ್ಯತೆಗಳು ಮತ್ತೆ ರೀಯೂನಿಯನ್ ಆಗ್ತಾರೆ. ಕೆಲವೊಂದು ವಿಚಾರಗಳಲ್ಲಿ ನಿಮ್ಗೆ ಜವಾಬ್ದಾರಿಯುತವಾದ ಮಾತುಗಳನ್ನ ನೀವು ಆಡುವಾಗ ಸ್ವಲ್ಪ ನಿಮ್ಮ ನಿಮ್ಮ ಲವ್ ಲೈಫಿನಲ್ಲಿ ಏರುಪೇರುಗಳಾದ್ರೂ ಕೂಡ ಅವರು ಅಕ್ಸೆಪ್ಟಿಂಗ್ ರಿಯಾಲಿಟಿ, ರಿಯಾಲಿಟಿಯನ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಸಿಚುಯೇಷನ್ಗಳು, ಪ್ರೀತಿಯ ವಿಚಾರದಲ್ಲಿ ಸಿಚುಯೇಷನ್ಸ್ಗಳನ್ನ ಅರ್ಥ ಮಾಡಿಕೊಂಡು ಅವರೇ ನಿಮ್ಮ ಹತ್ರ ಬಂದು ಮಾತಾಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಸ್ಪಿರಿಟ್ಸ್, ಮತ್ತೆ ನಾವು ಕಾರ್ಡ್ಗಳನ್ನ ಕೊಡಿ spirits. Okay, so good time, alone time, you and me. So ಕೆಲವೊಂದು ವಿಚಾರಗಳಲ್ಲಿ ಗುಡ್ ಟೈಮನ್ನು ನಾವು ಸ್ಪೆಂಡ್ ಮಾಡಿದ್ದೇವೆ ಅಥವಾ ಗುಡ್ ಟೈಮ್ಗಳನ್ನು ನಾವು ಸ್ಪೆಂಡ್ ಮಾಡಬೇಕು ಅಂತಹ ವಿಚಾರದಲ್ಲಿ ಬಂದಾಗ ಕೆಲವೊಂದು ಸತ್ಯಗಳನ್ನು ನಾನು ಖಂಡಿತವಾಗಿಯೂ ಹೇಳೇ ಹೇಳ್ತೀನಿ. ನನ್ನ ಕನ್ಫೆಷನ್ಸ್ ಅನ್ನ ನಾನು ಮಾಡೇ ಮಾಡ್ತೀನಿ. ಕನ್ಫೆಷನ್ಸ್ the truth, ಕೆಲವೊಂದು ಸತ್ಯಗಳನ್ನ ಹೇಳಿ ಕನ್ಫೆಷನ್ ಮಾಡುವಂತಹ ಪ್ರಯತ್ನಗಳನ್ನ ನಾನು ಮಾಡ್ತೀನಿ. ಏನೇ ಏರುಪೇರುಗಳು ಪ್ರೀತಿಯ ವಿಚಾರದಲ್ಲಿ ಆಗ್ತಾ ಇದ್ರು ಕೂಡ ಅದು ನಾವಿಬ್ಬರಿದ್ದಾಗಲೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ನಾನು ಮಾಡ್ತೀನಿ, ಅದು ನನಗೆ ಗೊತ್ತಿದೆ ಅನ್ನುವಂತಹ ಮನಸ್ಥಿತಿಯಲ್ಲಿ ಅವ್ರು ಇರ್ತಾರೆ, ಅವರು ಆಲೋಚನೆಗಳನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮೂಮೆಂಟ್ಸ್ಗಳಾಗತ್ತೆ? ಹೋಪ್, ಲಾಂಗಿಂಗ್, ರೀಕನೆಕ್ಟಿಂಗ್. ಏನೇ ಪ್ರೀತಿಯಲ್ಲಿ ಏರುಪೇರುಗಳಾದ್ರೂ, ಭಿನ್ನಾಭಿಪ್ರಾಯಗಳು ಬಂದು ದೂರ ಹೋಗುವ ಪ್ರಯತ್ನಗಳು ಇದ್ರೂ ಕೂಡ, ದೂರ ಹೋದ್ರೂ ಕೂಡ ಮತ್ತೆ ಪುನಃ ನಾವು ರೀಕನೆಕ್ಟ್ ಆಗ್ತೀವಿ, ಅದು ನನಗೆ ಗೊತ್ತಿದೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಎಷ್ಟೋ ಬಾರಿ ಪ್ರೀತಿಯ ವಿಚಾರದಲ್ಲಿ ಮಿಸ್ಕಮ್ಯುನಿಕೇಶನ್ಗಳಾಗಿರಬಹುದು ಅಥವಾ ನೀವು ಜಗಳಗಳನ್ನೇ ಆಡಿ ದೂರ ದೂರ ಇರ್ತೀರ, ಆದ್ರೂ ಕೂಡ ಸುಮಾರು ದಿನದವರೆಗೆ ದೂರ ಇದ್ರೂ ಮತ್ತೆ ರೀಕನೆಕ್ಟ್ ಆಗಿರುವಂತಹ ಪ್ರೀತಿಗಳು ಎಷ್ಟೊಂದಿದೆ. ಸುಮಾರು ಪ್ರೀತಿಗಳಲ್ಲಿ ರೀಕನೆಕ್ಟಿಂಗ್ ಹೆಚ್ಚಾಗಿರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಆ ರೀತಿನೇ ಅವರು ಆಲೋಚನೆಗಳನ್ನ ಫೆಬ್ರವರಿ ತಿಂಗಳಲ್ಲಿ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. So next, family dependency, ಫ ಫ್ಯಾಮಿಲಿ ಫಸ್ಟ್ ಅಂತ ಹೇಳ್ತಾರೆ. ಸೊ ನಿಮಗೆ ಮೂರನೇ ಕಾರ್ಡಿನಲ್ಲಿ ನಾವು ರೀಡಿಂಗ್ ಅನ್ನ ತಗೊಳ್ಳುವಾಗ ರನ್ನಿಂಗ್ ಫ್ರಮ್ ರೆಸ್ಪಾನ್ಸಿಬಿಲಿಟೀಸ್, ಗೋಸ್ಟಿಂಗ್ ಅನ್ನೋದನ್ನ ಹೇಳಿದ್ರು, ಹೌದಾ? ನೀವು ನನ್ನ ರೆಸ್ಪಾನ್ಸಿಬಿಲಿಟೀಸ್ ಅನ್ನ ತಗೊಳ್ಳಿ, ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡಿ ಅಂದಾಗ ಓಡ್ ಹೋಗ್ತಾರೆ. ಆದರೆ ಮತ್ತೆ ಸ್ವಲ್ಪ ದಿನ ಆದ ನಂತರ ಮತ್ತೆ ನಿಮ್ಮ ರಿಕನ್ಸಿಲೇಷನ್ಗೆ ಬರ್ತಾರೆ. ಯಾಕೆ ಅಂದ್ರೆ ಕೆಲವೊಬ್ಬರಿಗೆ ಫ್ಯಾಮಿಲಿ ಡಿಪೆಂಡೆನ್ಸಿ ಆಗಿರುತ್ತೆ, ಫ್ಯಾಮಿಲಿ ಫಸ್ಟ್ ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ. ಸೊ ಫ್ಯಾಮಿಲಿಯ ಬಗ್ಗೆ ಕರೆಕ್ಟಾಗಿ ಆಲೋಚನೆಗಳನ್ನ ಮಾಡಿ ನಾನು ನಿರ್ಧಾರಗಳನ್ನ ಮಾಡ್ಕೋಬೇಕು. ಫ್ಯಾಮಿಲಿಯಲ್ಲಿ ಯಾವುದೇ ರೀತಿಯ ಏರುಪೇರು ಆಗೋದಕ್ಕೆ ನಾನು ಬಿಡೋದಿಲ್ಲ. ಅಂತಹ ಸಂದರ್ಭಗಳು ಬಂದಾಗ ಮಾತ್ರ ನಾನು ನಿನ್ನಿಂದ ದೂರ ಹೋಗ್ತೀನಿ ಹೊರತು ಅಲ್ಲಿಯವರೆಗೂ ನಾನು ದೂರ ಹೋಗೋ ಪ್ರಯತ್ನವನ್ನ ಮಾಡಿರಲ್ಲ. ಸೊ ಫ್ಯಾಮಿಲಿ ಮ್ಯಾಟ್ರ್ಗಳಿಗೆ ಬಂದಾಗ, ಫ್ಯಾಮಿಲಿಯಲ್ಲಿ ಏನಾದರೂ ಈ ಪ್ರೀತಿಯಿಂದ ತೊಂದರೆಗಳಾಗ್ತಾ ಇದೆ ಅಂತ ಬಂದಾಗ, ಅಥವಾ ನಿನ್ನ ಪ್ರೀತಿಯಿಂದ ಫ್ಯಾಮಿಲಿಗಳಿಗೆ ತೊಂದರೆ ಆಗತ್ತೆ ಅಂತ ಬಂದಾಗ ಮಾತ್ರ ನಾನು ನಿನ್ನನ್ನು ದೂರ ಹೋಗ್ತಾ ಇರ್ತೀನಿ. ತದನಂತರದಲ್ಲಿ ಮತ್ತೆ ರೀಯೂನಿಯನ್ ಆಗ್ತೀನಿ ಅಷ್ಟೇ. ಬಿಟ್ರೆ ಪ್ರೀತಿಯ ವಿಚಾರದಲ್ಲಿ ನಾನು ನಿನ್ನನ್ನು ದೂರ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಏನು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಎಷ್ಟೊಂದು ಕಾರ್ಡ್ಸ್ಗಳು ಬಂದಿದೆ. ಸೊ ಏನ್ ಹೇಳ್ತಾ ಇದ್ದಾರೆ? ಸೊ ಪ್ರೀತಿಯ ವಿಚಾರದಲ್ಲಿ ನನಗೆ ಅಟ್ರಾಕ್ಷನ್ಸ್ಗಳಿದೆ, ಇಲ್ಲ ಅನ್ನೋದಿಲ್ಲ. ಟೆಂಪ್ಟೇಷನ್ಸ್ಗಳು ಕೂಡ ಇರುವಂತಹ ಸಾಧ್ಯತೆಗಳು ಇದೆ. ಮತ್ತೆ ಟ್ರೂ ಲವ್ ಕೂಡ ಇದೆ, ಅಫೆಕ್ಷನ್ಸ್ ಇದೆ, ಟೆಂಪ್ಟೇಷನ್ಸ್ ಇದೆ, ಮತ್ತೆ ಪ್ರೀತಿಯೂ ಇದೆ. ಪಾಸಿಟಿವ್ ಚೇಂಜಸ್ ಮತ್ತೆ ಗುಡ್ ನ್ಯೂಸ್ಗಳನ್ನು ನಾನು ನಿನಗೆ ಖಂಡಿತವಾಗಿಯೂ ಕೊಡ್ತೀನಿ. Getting know each others day and night. So ನಾವಿಬ್ಬರೂ ಕೂಡ ನಾವು ಮಾತಾಡುವಂತಹ ರೀತಿಯಲ್ಲಿ ನಾವೇನು ಅನ್ನೋದು ನಿನಗೆ ಗೊತ್ತಿರುತ್ತೆ ಅಲ್ವಾ? ಎಲ್ಲ ವಿಚಾರಗಳು ನಿನಗೆ ಗೊತ್ತಿದ್ದಾಗ ನಾನು ಪ್ರೀತಿ ಮಾಡೋದಿಲ್ವಾ ಅಥವಾ ಏನೋ ಚೇಂಜಸ್ ಆಗೋದಿಲ್ವಾ ಅಂತ ನೀನು ಯಾವಾಗಲೂ ನನ್ನನ್ನು ಕೇಳ್ತಾ ಇರ್ತೀಯ. ಸೊ ಪಾಸಿಟಿವ್ ಆದಂತಹ ಚೇಂಜಸ್ಗಳು, ಗುಡ್ ನ್ಯೂಸ್ಗಳು ಕೊಡಬೇಕು ಅಂದ್ರೆ ನನ್ನದೇ ಆದಂತಹ ಟೈಮ್ ಬೇಕು. ಯಾವಾಗಲೂ ಕೂಡ ಒಟ್ಟಿಗೆ ಇರೋದಕ್ಕೆ ಆಗುತ್ತೆ ಅನ್ನೋದಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ನಾನು ಫ್ಯಾಮಿಲಿಯನ್ನ ಕೂಡ ನೋಡ್ಕೋಬೇಕಾಗಿರತ್ತೆ. ಅಂತಹ ಸಂದರ್ಭದಲ್ಲಿ ಒಟ್ಟಿಗೆ ಇರಕ್ಕಾಗದೇ ಇರ್ಬೋದು. ಇರುವಂತಹ ಸಮಯ ಅಂತೂ ನಾವಿಬ್ಬರು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಖಂಡಿತವಾಗಿಯೂ ಮಾಡ್ತೀವಿ. ಟ್ರೂ ಲವ್, ಅಫೆಕ್ಷನ್, ಸೋಲ್ಮೇಟ್, ನಮ್ಮಿಬ್ಬರದು ಕೂಡ ಸತ್ಯವಾದಂತಹ ಪ್ರೀತಿ, ಅದರಲ್ಲಿ ಯಾವುದೇ ರೀತಿಯ ಹ್ಮ್ ಮೋಸ ಅನ್ನೋದು ಇಲ್ಲ. ಮತ್ತೆ ನಿನ್ನ ಬಗ್ಗೆ ಅಟ್ರಾಕ್ಷನ್ಸ್ ಕೂಡ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾಮಾಣಿಕವಾದಂತಹ ಪ್ರೀತಿಯನ್ನ ಮಾಡ್ತಾ ಇದ್ರು ಕೂಡ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಆದಾಗ ಸ್ವಲ್ಪ ಏರುಪೇರುಗಳು ಫೆಬ್ರವರಿ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ. ಏನೇ ಏರುಪೇರುಗಳು ಆದ್ರೂ ಕೂಡ ಪ್ರೀತಿಯ ವಿಚಾರದಲ್ಲಿ ರಿಯೂನಿಯನ್ ಅಂತೂ ಖಂಡಿತ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಒಂದೇ ಒಂದು ಮೆಸೇಜ್ ಅನ್ನ ಕೊಡೋದಾದ್ರೆ ಯಾವ ಅಮೂಲ್ಯವಾದಂತಹ ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನ ನೋಡೋಣ. ಓಕೆ, I want to fix our connection. ನಾನು ಈ ಪ್ರೀತಿಯ ಒಂದು ಕನೆಕ್ಷನ್ಸ್ ಅನ್ನು ಫಿಕ್ಸ್ ಮಾಡಿಯೇ ಮಾಡ್ತೀನಿ, ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ. ಕನೆಕ್ಷನ್ಸ್ ಅನ್ನೋದು ಬೇಕೇ ಬೇಕು. ಆದರೆ the way you love can never be matched. ನೀನು ಏನು ಪ್ರೀತಿಯನ್ನ ಮಾಡ್ತೀಯಲ್ಲ, ಆ ವೇ ಹೇಗಿರುತ್ತಲ್ವ, ಅದನ್ನ ಯಾರು ಕೂಡ ಮ್ಯಾಚ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿಯೇ ಪ್ರೀತಿಯ ವಿಚಾರಕ್ಕೆ ಬಂದಾಗ ನಾನು ಯಾವಾಗಲೂ ಕೂಡ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಪ್ರೀತಿ ಅನ್ನೋದು ಸಿಗೋದು ನಿನ್ನಿಂದಲೇ, ಸಮಾಧಾನ ಅನ್ನೋದು ಸಿಗೋದು ನಿನ್ನಿಂದಲೇ. ನಾನು ಏನೇ ರೆಸ್ಪಾನ್ಸಿಬಿಲಿಟೀಸ್ಗಳಿಂದ ಸ್ವಲ್ಪ ದೂರ ಹೋದ್ರೂ ಕೂಡ ಮತ್ತೆ ಯಾಕೆ ವಾಪಸ್ ಬರ್ತೀನಿ ಅಂದರೆ ನಿನ್ನ ನೆನಪುಗಳು ಅಷ್ಟು ಕಾಡತ್ತೆ, ನಮ್ಮಲ್ಲಿರುವಂತಹ ಬಾಂಡೇಜ್ ಅಷ್ಟಿದೆ, ಟ್ರೂ ಲವ್ ಇದೆ. ಸೊ ಅದಕ್ಕೇನು ನೀನು ಯೋಚನೆ ಮಾಡುವಂತಹ ಅಗತ್ಯ ಏನೂ ಇಲ್ಲ. ಪ್ರೀತಿ ಅನ್ನೋದು ಯಾವತ್ತೂ ಕೂಡ ನಮ್ಮಿಂದ ಬಿಟ್ಟು ಹೋಗೋದಿಲ್ಲ, it's fix ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮತ್ತಿನ್ನೊಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಲಕ್ಕಿ ಡಿಪ್ಪಿನಲ್ಲಿ ಎಂಟ್ರಿಯನ್ನು ತಗೋಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರು ಬಂದರೆ ಖಂಡಿತವಾಗಿಯೂ ನಾನು ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನು ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.